ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಗುರವೇ ನಮೋ ನಮಃ. ಮುಕೋಪಿ ಯತ್ರ ಸಾಧೇನ ಮುಕುಂದ ಶನಾಯತೆ ರಾಜರಾಜಾಯ ರಿಕ್ತ ರಾಘವೇಂದ್ರ ತಮಾಶ್ರಯೇ. ಪಾಹಿ ಮಾಂ ಪಾಹಿ ಮಾಂ ರಾಘವೇಂದ್ರ ಪಾಹಿ ಮಾಂ, ರಕ್ಷ ಮಾಂ ರಕ್ಷ ಮಾಂ ರಾಘವೇಂದ್ರ ರಕ್ಷ ಮಾಂ. ರಾಘವೇಂದ್ರರ ಎಲ್ಲ ವಿಷಯವನ್ನ ಅರಿತವರು ಯಾರೂ ಇಲ್ಲ. ಅಂತೆಯೇ ನಾವು ಪ್ರತಿದಿನವೂ ಪ್ರತಿ ಕ್ಷಣವೂ ಅರಿಯುವಂತಹ ಹಲವಾರು ವಿಷಯಗಳು, ಹಲವಾರು ಜ್ಞಾನಗಳು ಒಂದೊಂದು ಕ್ಷಣದಲ್ಲೂ ನಾವು ತಿಳಿತಾ ಹೋದರೆ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಅವರ ಸಹಸ್ರಾರು ಗುಣಗಳಲ್ಲಿ ಒಂದನ್ನು ಅಳವಡಿಸಿಕೊಂಡರೆ ನಮ್ಮ ಜೀವನವು ಪಾವನವಾಗುತ್ತೆ. ಅಂತೆಯೇ ಈ ಒಂದು ಮನೆಯೇ ಮಂತ್ರಾಲಯ, ಮನಸ್ಸೇ ಮಂತ್ರಾಲಯ, ಗುಡಿಯೇ ಒಂದು ದೇವಾಲಯವಾಗಿ ಕಾಣುವಾಗ ಮನೆ ಕೂಡ ಮಂತ್ರಾಲಯ ಅನ್ಸ್ಕೊಂಡಿದೆ ರಾಯರ ಮಾತಲ್ಲಿ ಕೂಡ. ಅಂತೆಯೇ ಈ ಒಂದು ಭಕ್ತರ ಮನೆಗೆ ಬಂದಾಗ ನನಗೆ ಅನಿಸಿದ್ದು, ಅವರು ಈ ಮನೆಯಲ್ಲಿ ತುಂಬ ಕಷ್ಟಗಳನ್ನು, ಹಲವಾರು ರೀತಿಯ ಕಷ್ಟಗಳನ್ನು ಹಾಗೂ ಮುಖ್ಯವಾಗಿ ಅವಮಾನಗಳನ್ನು ಅನುಭವಿಸಿ ಹಾಗೂ ಇಂತಹ ಒಂದು ರಾಘವೇಂದ್ರರ ಪಾದಕ್ಕೆ ಬಿದ್ದು ಮನೆಯ ಒಡತಿ ಏನಿದ್ದಾರೆ ಅವರು ಮೊದಲು ರಾಘವೇಂದ್ರನ ಪಾದಕ್ಕೆ ಬೀಳ್ತಾರೆ. ನಂತರ ಮನೆಯ ಒಡೆಯರೇನಿದ್ದಾರೆ ಅವರು ಕೂಡ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಬೇಗನೆ ಒಪ್ಕೊಳಲ್ಲ ರಾಘವೇಂದ್ರ ಸ್ವಾಮಿಗಳನ್ನು. ಹೋಗ್ತಾ ಹೋಗ್ತಾ ಅವರು ಕೂಡ ಆ ರಾಯರ ಪಾದಕ್ಕೆ ಶರಣಾಗ್ತಾರೆ. ಇಂತಹ ಒಂದು ಮನೆಯೇ ದೇವಾಲಯವಾಗಿರುವಂತೆ ಕಾಣ್ತಾ ಇದೆ ನನಗೆ. ಸೊ ರಾಯರೇ ನೆನೆಸಿದ್ದಾರೆ. ಇಂತಹ ಒಂದು ಪುಣ್ಯ ಸ್ಥಾನದಲ್ಲಿ ನಾವು ಕೂಡ ಇಂದು ರಾಯರ ಒಂದು ಅನುಭವವನ್ನು, ಅವರ ಒಂದು ಪವಾಡವನ್ನು ಹಂಚಿಕೊಳ್ಳಿಕ್ಕೆ ಈ ವಿಡಿಯೋವನ್ನು ನಿಮಗೊಂದಿಗೆ ಹಂಚಿಕೊಳ್ತಿದ್ದೇವೆ. ಅಂತೆಯೇ ರಾಘವೇಂದ್ರ ಸ್ವಾಮಿಗಳು ಅಂದುಕೊಂಡದ್ದು ನಮಗೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಯಾವ ಕ್ಷಣದಲ್ಲಿ ಎಲ್ಲಿ ಯಾರನ್ನ ಎಲ್ಲಿ ಕುಣಿಸ್ಬೇಕು, ಎಲ್ಲಿ ಮಾತಾಡಿಸ್ಬೇಕು, ಎಲ್ಲಿ ಕಳಿಸ್ಬೇಕು ಅನ್ನೋದು ಅವರೊಬ್ಬರಿಗೆ ಗೊತ್ತು. ಅಂತಹ ಒಂದು ಸನ್ನಿವೇಶದ ನಾವು ಹಿಂದೆ ಇಲ್ಲಿ ಬಂದಿದ್ದೀವಿ. ಅವರ ಪ್ರೇರಣೆಯಲ್ಲಿ ನಾನು ಬರ್ಲಕ್ಕೆ ಸಾಧ್ಯ ಇಲ್ಲ. ಸೊ ಇವತ್ತು ಅವರ ಪ್ರೇರಣೆಯಾಗಿ ಇಲ್ಲಿ ಬಂದಿದ್ದೇನೆ. ಸೊ ಅಂತೆಯೇ ಇಲ್ಲಿಯ ಒಂದು ವಿಷಯವನ್ನ, ಅನುಭವವನ್ನ ಮನೆಯ ಒಡೆಯರಿಂದನೇ ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ ಅವರಿಗೆ ಒಡೆಯರಾಗಿರೋದು ಇವಾಗ ರಾಘವೇಂದ್ರ ಸ್ವಾಮಿಗಳು. ಅವ್ರು ಹೆಂಗ್ ನಡ್ಸ್ಕೊಂಡು ಹೋಗ್ತಾ ಇದ್ರು ಹಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಸೊ ಅದಕ್ಕೋಸ್ಕರ ಅವರ ಮಾತಲ್ಲೇ ರಾಯರ ಅನುಭವವನ್ನ ಕೇಳೋಣ ಬನ್ನಿ. ನಮಸ್ಕಾರ ಸ್ವಾಮಿ.
ನಮಸ್ಕಾರ ಸರ್.
ಸೊ ಈ ಒಂದು ರಾಯರ ಪಾದಕ್ಕೆ ನೀವು ಶರಣಾಗಿದ್ದು ಯಾವ ರೀತಿ ಮತ್ತೆ ಇದರಿಂದ ಬೆಳವಣಿಗೆ ಏನಾಗ್ತಾ ಇದೆ ಅನ್ನೋದನ್ನ ತಿಳಿಸಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸರ್, ಫಸ್ಟು ಸ್ಟಾರ್ಟಿಂಗಲ್ಲಿ ನಾನು ಗುರುಗಳಂದರೆ ನಾನು ನಂಬ್ತಾ ಇರಲಿಲ್ಲ.
ಹ್ಮ್.
ಒಂದು ಪೂಜೆ ಮಾಡಬೇಕಂದ್ರೂ ನಾನು ನಂಬ್ತಾ ಇರಲಿಲ್ಲ.
ಹಾಂ.
ಪೂಜೆ ಮಾಡಬೇಕು ಅಂದ್ರೆ ಏನಾದ್ರು ತಗೋ ಬಂದು ಕೊಡು, ಪೂಜೆ ಸಾಮಾನು ತಗೋ ಬಂದು ಕೊಡು ಅಂದರೆ ನಾನು ಆಗ್ತಾನೆ ಇರಲಿಲ್ಲ. 100 ರೂಪಾಯಿ ಹೂವು ತಗೋಬೇಕಂದ್ರೆ ನನಗೆ ಶಕ್ತಿ ಇರಲಿಲ್ಲ, ತರೋಕ್ಕೂ ಆಗ್ತಾ ಇರಲಿಲ್ಲ.
ಹ್ಮ್.
ಅದೇ ರೀತಿ ಮಾಡ್ತಾ ಮಾಡ್ತಾ ಮನೆಯವ್ರು ಮಾತ್ರನೇ ಮಾಡ್ತಾಯಿದ್ರು, ನಾನು ಮಾಡ್ತಾ ಇರಲಿಲ್ಲ. ನಾನು ಬೈತಾ ಇದ್ದೆ, ಮಂತ್ರಾಲಯ ಹೋಗ್ಬೇಕಂದ್ರೆ ದೇವ್ರಿಗೇನು ವಯಸ್ಸಾಗ್ಬಿಡುತ್ತಾ, ಇವಾಗಿಲ್ಲ ನಿಧಾನಕ್ಕೆ ಹೋಗೋಣ, ಫಸ್ಟ್ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಲಿ, ಅದಾಗಲಿ ಇದಾಗಲಿ ಅಂತಲೇ ಕಾಲ ಹಾಕ್ಕೊಂಡು ಹೋಗ್ತಾಯಿದ್ರು.
ಹಾಂ. ಹಾಂ. ನಾಳೆ ಹೋಗೋಣ. ಹ್ಮ್. ಮುಂದೂಡ್ತಾ ಇದ್ದೀವಿ.
ಅವರು ಆರೋಗ್ಯ ಸ್ವಲ್ಪ ಏರುಪೇರಿತ್ತು.
ಹ್ಮ್.
ಆ ಆರೋಗ್ಯದಲ್ಲಿ ಅವರು ಸರೋಯ್ತು. ಸರೋಗಿದಾದ್ಮೇಲೆ ನಾವು ಮಂತ್ರಾಲಯ ಒಂದ್ಸಲಿ ಹೊರಟು ಬಂದ್ರಿ.
ಸರಿ.
ಎರಡನೇ ಸಲ ಹೋಗ್ಬೇಕಂತ ಅವ್ರು ಭಾರಿ ಪ್ರಯತ್ನ ಪಟ್ಟರು.
ಹ್ಮ್.
ಆ ಪ್ರಯತ್ನ ಪಡ್ಬೇಕಾದ್ರೆ ನಾವು ಅವ್ರು ಕರ್ಕೊಂಡು ಹೋಗ್ಬೇಕಂದ್ರೆ ನಮಗೆ ಮನಸ್ಸಿಲ್ಲ, ಹೋಗ್ಬೇಕು ದರ್ಶನ ಮಾಡಬೇಕು ಅನ್ನೋ ಮನಸ್ಥಿತಿ ನಮಗಿಲ್ಲ.
ಹಾಂ. ಸರಿ.
ಇವಾಗಿಲ್ಲ ಹೋಗೋಣ ಬಿಡು, ರಾಯರಿಗೇನು ವಯಸ್ಸಾಗ್ಬಿಡುತ್ತಾ, ಇನ್ನು ಯಾವಾಗ ಬೇಕಾದ್ರೂ ಹೋಗ್ಬೋದು ನೋಡ್ಬೋದು ಅಂತ ಆ ಥರ ಮಾಡ್ಕೊಂಬಂದ್ಮೇಲೆ ಏನೋ ಅವ್ರ ದಯ.
ಹಾಂ, ಇನ್ನೊಂದು ದಿವಸ ನೋಡ್ಕೊಳ್ಳೋಣ ಅಂತೇಳಿ.
ಇವಾಗ ನಾನು ಹೇಳ್ಬೇಕಂದ್ರೆ ನಾನು ಫಸ್ಟು ನಂಬ್ತಾನೆ ಇರಲಿಲ್ಲ, ಇವಾಗ ಗುರುಗಳ ಪಾದಕ್ಕೆ ಶರಣಾಗ್ಬಿಟ್ಟಿದ್ದೀನಿ ನಾನು.
ಹಾಂ. ಹೌದು. ಹ್ಮ್.
ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಾಗಲಿ ಅವರ ಆರೋಗ್ಯ ಚೇತರಿಕೆ ಯಾವಾಗ ಆಯಿತೋ ಆವಾಗಿಂದ ಇದುವರೆಗೂ ನಮಗೆ ಯಾವುದೇ ಕಾರಣಕ್ಕೂ ಅವ್ರು ನಮಗೆ ಕಷ್ಟ ಅನ್ನೋದು ತೋರಿಸಿಲ್ಲ. ಆಮೇಲೆ ಮತ್ತೆ ಇವರು ರಾಜಶ್ರೀ ಸುರಾಜ್ ಅವರು ಮತ್ತು ವಿಮಾತಿ ವೆಂಕಟಾಚಾರ್ಯರು ಬಂದು ನಮಗೆ ಪರಿಮಳ ಗ್ರಂಥ ಕಳಿಸ್ಕೊಟ್ರು.
ಹಾಂ. ವೆಂಕಟಾಚಾರ್ಯ. ಹ್ಮ್.
ಪರಿಮಳ ಗ್ರಂಥ ಅವ್ರು ಕಳಿಸ್ಕೊಡ್ತೀನಿ ಅಂತ ಹೇಳಿ ಕ್ಷಣದಿಂದನೇ ನನ್ನಲ್ಲೇ ಆದ ನನ್ಗೆ ಸ್ವಲ್ಪ ಬದಲಾವಣೆ ಚೇಂಜ್ ಆಗಿದೆ ಆಗಲೇ.
ಹ್ಮ್.
ಯಾಕಂದರೆ ಆಗ ಅವರು ಕಳಿಸ್ಕೊಡ್ತೀನಿ ಅಂತ ಹೇಳಿ ಕ್ಷಣದಿಂದ ನನ್ನಲ್ಲಿ ಇದ್ದಿದ್ದು ಬೇಡ ಆಗ್ಬಿಟ್ಟಿದ್ದು, ಬೇಜಾನಿತ್ತು.
ಹ್ಮ್. ಹ್ಮ್.
ಡ್ರಿಂಕ್ಸ್ ಮಾಡ್ತಾಯಿದ್ದೆ, ಸಿಗರೇಟ್ ಹೊಡಿತಾ ಇದೆ, ಎಲ್ಲ ಆಯ್ತು ಆಗ್ಬಿಟ್ಟು.
ಹ್ಮ್.
ಅವ್ರು ಯಾವಾಗ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು ಆ ಕ್ಷಣದಿಂದನೇ ಎಲ್ಲ ಬಿಟ್ಬಿಟ್ಟೆ ನಾನು.
ಅದೇ ಅದೊಂದು ಪ್ರೇರಣೆ ಆಗ್ತದೆ, ನಿಮ್ಮಲ್ಲಿ ಚೇಂಜಸ್ ಕಾಣ್ತಾ ಬಂತು.
ನನ್ನಲ್ಲೇ ಚೇಂಜ್ ಆಗ್ಬಿಡ್ತು. ಅವ್ರ ಮನೇಲಿ ಹೇಳ್ತಾನೆ ಇದ್ರು, ಪರಿಮಳ ಗ್ರಂಥ ಬರೋಕ್ಕೆ ಇಷ್ಟೊಂದು ಕಾತರದಿಂದ ನೀನು ಕಾಯ್ತಾ ಇದೀಯ ಅಂದರೆ ಏನು ಕಾರಣ ಅಂತ. ಅದೇನೋ ನನಗೆ ಗೊತ್ತಿಲ್ಲ, ನನ್ನಲ್ಲೇ ನನಗೆ ಬದಲಾವಣೆ ಆಗೋಯ್ತು.
ಹೌದು. ಹೌದು.
ಅದಷ್ಟು ಅದೇ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಆಲ್ರೆಡಿ ಅದು ಒಂದ್ಸಲಿ ಬಂದು ವಾಪಸ್ ಹೋಗಿತ್ತು, ಮತ್ತೆ ಬಂತು ನಮಗೆ.
ಹ್ಮ್.
ಮತ್ತೆ ಬಂದು ಕೊರಿಯರ್ ಮಾಡಿದ್ರು, ಹೋಗಿ ನಾನೇ ತಲೆ ಮೇಲೆ ಇಟ್ಕೊಂಡು ಮನೆಗೆ ಬಂದಿದ್ದಷ್ಟೇ. ಆಗಿನ
ಪರಿಮಳ ಗ್ರಂಥ ನಿಮ್ಮ ಅನುಭವ ಏನಕ್ಕೆ ಕೇಳಿದ್ರೆ, ಪರಿಮಳ ಗ್ರಂಥ ಬರಬೇಕು ಅಂದ್ರೆ ನಮ್ಮಿಚ್ಛೆ ಇಲ್ಲ, ಅವರು ಬರೋಕ್ ಮುಂಚೆ ನಮ್ಮ ಇಲ್ಲಿಯ ವಾತಾವರಣವನ್ನ ಚೇಂಜ್ ಮಾಡ್ತಾರೆ.
ಸರ್ ನನ್ನ ಪರಿಮಳ ಗ್ರಂಥ ತಗೋಡು ಅಂದ್ಬಿಟ್ಟು ಅವ್ರು ಒಂದು ವರ್ಷ ನಾನು ಕೇಳಿದ್ದು. ಒಂದು ವರ್ಷದ ಕಾಲ ನಾನು ಕೇಳಿ ಕೇಳಿ ನಾನು ಕೊಡಿಸಿಲ್ಲ ಅನ್ನೋ ಕಾರಣಕ್ಕೆ ಅವರು ಹೆಮ್ಮತ್ತೆ ವೆಂಕಟಾಚಾರ್ಯ ಗುರುಗಳಿಗೆ ಫೋನ್ ಮಾಡಿ ಅವ್ರ ಹತ್ರ ಕೇಳಿ ಅವ್ರು ಕಳಿಸ್ಕೊಟ್ಟ ಮೇಲೆ ಇಷ್ಟೆಲ್ಲ ಪವಾಡಗಳು ನಡೆದಿದೆ.
ಅದೇ ಅದೇ ಈಗ ಅವರು ಪರಿಮಳ ಗ್ರಂಥ ಬರಬೇಕು ಅಂದ್ರೆ ಸ್ವಾಮಿಗಳು ಏನ್ ಮಾಡ್ತಾರೆ, ನಮ್ಮ ಮನಸ್ಸು ನಮ್ಮ ಒಂದು ಸ್ಥಳ ಎಲ್ಲ ಶುದ್ಧ ಮಾಡಿ ಅವ್ರು ಬರಕ್ ಸಾಧ್ಯ.
ಹೌದು,
ಅದಕ್ಕೆ ಮುಂಚೆ ಅವ್ರು ಬಂದ್ರೂ ವಾಪಸ್ ಹೊರಟೋಗ್ತಾರೆ. ಸೊ ಮತ್ತೆ ನಿಮಗೆ ಬಂದಿದ್ದಾರೆ, ಹೋಗಿ ಮತ್ತೆ ಬಂದಿದ್ದಾರೆ. ಸೊ ಬರಕ್ ಮುಂಚೆ ನಿಮ್ಮನ್ನು ರೆಡಿ ಮಾಡಿ ನಿಮ್ಮ ಕೈಯಲ್ಲಿ ಸೇವೆ ತಗೊಂಡು.
ಅವ್ರು ಬರೋದಕ್ಕೆ ಮುಂಚೆನೇ ನಾನು ರೆಡಿ ಆಗ್ಬಿಟ್ಟೆ.
ಹೌದು, ಅದನ್ನೇ.
ನಮಗೆ ಪರಿಮಳ ಗ್ರಂಥ ಇನ್ನೂ ಅಲ್ಲಿ ಬುಕ್ ಆಗಿದೆ ಅಂದಿದ ತಕ್ಷಣವೇ ನಾನು ಇಲ್ಲೇ ಚೇಂಜಸ್ ಆಗ್ಬಿಟ್ಟೆ.
ಆ ಒಂದು ಪರಿಮಳ ಗ್ರಂಥದ ಮಹಿಮೆನೇ ಅದು.
ಹೌದು
ನೀವು ತಗೊಳೋ ಮನಸ್ಸು ಮಾಡಿದ ತಕ್ಷಣನೇ ರಾಯರು ಎಲ್ಲವನ್ನ ಸರ್ವೆ ಮಾಡ್ತಾರೆ. ಈಗ ಯಾರನ್ನ ಒಂದು ಏನನ್ನ ತಿಳಿಬೇಕು ಅಂತ ಸರ್ವೆ ಮಾಡ್ತಾರೆ ನೋಡಿ, ಎಲ್ಲ ಸರ್ವೆ ಮಾಡ್ಬಿಡ್ತಾರೆ. ಅವ್ರ ಜಾಗದಲ್ಲಿ ಎಲ್ಲಿ ಕೂತ್ಕೋಬೇಕು ಅನ್ನೋದು ನೋಡ್ಕೊಂತಾರೆ. ನಿಮ್ಮ ಮನಸ್ಸು ಮತ್ತೆ ಮನೆ ಎಲ್ಲನ ಶುದ್ಧ ಮಾಡಿ ಆಮೇಲೆ ಅವ್ರು ಬರ್ತಾರೆ. ಸೊ ಅಂತಹ ಒಂದು ಮಹಾನುಭಾವರು.
ಈ ಒಂದು ನಿಮ್ಮ parimalagrantha ಮೇಲೆ ಹಲವಾರು ಬದಲಾವಣೆ ಆಗುತ್ತೆ, ನಿಮ್ಮ ವೈಯಕ್ತಿಕವಾಗುತ್ತೆ, ಅವರ ಒಂದು ಸುಧಾರಣೆ ಆಗುತ್ತೆ.
ವೈಯಕ್ತಿಕವಾಗಿ ಆಯಿತು, ಮತ್ತು ನನಗೆ ಕೆಲಸ ಕಾರ್ಯಗಳಲ್ಲಾಯಿತು, ಅವರು ಸುಧಾರಣೆ ಆಯಿತು. ಮತ್ತು ನಾವು ಒಂದು ದೇವಸ್ಥಾನ ಕಟ್ಟಿಸ್ತಾ ಇದ್ದೀರಿ, ಮಾರಮ್ಮನ ದೇವಸ್ಥಾನ, ಗ್ರಾಮ ದೇವತೆದು.
ಹಾ ಹಾ
ಆ ದೇವಸ್ಥಾನ ಪಾಯ ಹಾಕಿ ಆಲ್ರೆಡಿ ಒಂದು 1.5-2 ವರ್ಷ ಆಗೋಗಿತ್ತು, ಸ್ಟಾಪ್ ಮಾಡಿಬಿಟ್ಟಿದ್ರಿ.
ಹಾ ಹ್ಮ್
ಎಲ್ಲ ಊರಲ್ಲಿರೋರೆಲ್ಲ ಮುಂದೆ ತಳ್ಬಿಟ್ಟು ನೀನು ಮಾಡಿಸು ಅಂತ ಹೇಳ್ಬಿಟ್ಟು ಎಲ್ಲ ಹೋಗ್ಬಿಟ್ರು, ಯಾರು ಕೈ ಹಿಡ್ದಿಲ್ಲ.
ಒಂದು ಅರ್ಧ ಕಾಲದಲ್ಲಿ ನಿಂತೋಗ್ಬಿಡುತ್ತೆ. ವಿಶ್ವಾಸದಲ್ಲಿ ಮುಂದೆ ಬಂದ್ರೆ
ಲಾಸ್ಟ್ ನನ್ನ ಕೈ ಹಿಡ್ದಿದ್ದು ಅಂದರೆ ರಾಯರು ಮತ್ತು ರಾಯರ ಭಕ್ತರಿಂದನೇ ಇವಾಗ ದೇವಸ್ಥಾನ ರೆಡಿ ಆಗ್ತಾ ಇದೆ.
ಹಾ
ಮೋಲ್ಡ್ ಮಟ್ಟ ಹಂತಕ್ಕೆ ಬಂದಿದೆ, ಈಗ ಮೋಲ್ಡ್ ಹಾಕಬೇಕು.
ಸರಿ. ಹ್ಮ್
ಈ ಸಲ ಮಂತ್ರಾಲಯ ಹೋಗಿ ಬಂದ್ಬಿಟ್ಟು ಹೋಗೋದ್ರೊಳಗಡೆ ಮೋಲ್ಡ್ ಹಾಕ್ಬೇಕಂತ ಕಾಯ್ದೀವಿ.
ಇಚ್ಛೆ ಮಾಡಿದ್ದೀರಾ.
ಯಾಕಂದ್ರೆ ಈಗ ನಾನು ಪ್ರತಿ ತಿಂಗಳು ಬಂದು ಮಂತ್ರಾಲಯಕ್ಕೆ ಬಸ್ ಮಾಡಿದ್ದೀನಿ.
ಹಾ ಹಾ ಅದೊಂದು ವಿಶೇಷವಾದ ಸೇವೆ ಇವ್ರು ಮಾಡ್ತಾ ಇದ್ದಾರೆ.
ಯಾಕಂದರೆ ನಮ್ಮ
ನಾವು ಅಷ್ಟೇ ಹೋಗೋದಲ್ಲ, ನಮ್ಮ ಜೊತೆಗೆ ಇನ್ನಷ್ಟು ಜನ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಪ್ರತಿ ತಿಂಗಳಲ್ಲ ಸರ್, ಪ್ರತಿ ತಿಂಗಳು ಒಂದು ರಾಯರ ಒಂದು ಪಾದಕ್ಕೆ, ಅಂದ್ರೆ ಮೂಲ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು ಎಲ್ಲಿ ನೆಲೆಸಿದ್ದಾರೆ ಅಲ್ಲಿ ಕರ್ಕೊಂಡು ಹೋಗುವಂತಹ ಒಂದು ಸೇವೆಯನ್ನ ಮಾಡ್ತಿದ್ದಾರೆ.
ಪ್ರತಿ ತಿಂಗಳು
ಇದು ದೊಡ್ಡ ಸೇವೆ. ಯಾಕಂದ್ರೆ ನಮ್ಗೆ ಒಳ್ಳೇದಾಗಿ ಮತ್ತೊಬ್ರಿಗೆ ಒಬ್ರಿಗೆ ನಮ್ ಒಳ್ಳೇದ್ ಮಾಡಿದ್ರೆ ಅದು ಮಹಿಮೆ ಏನಂದ್ರೆ ನಮ್ಗೆ ಒಳ್ಳೇದಾಗಿದೆಯಲ್ಲ, ಅದಕ್ಕೊಂದು ಅರ್ಥ ಬರುತ್ತೆ. ಅದಕ್ಕೋಸ್ಕರ ಇವರು ಪ್ರತಿ ತಿಂಗಳು ಎಷ್ಟು ಜನ ಒಂದು ಬಸ್ ಮಾಡಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಸೇವೆ ತುಂಬಾ ಒಳ್ಳೇದಾಗಿ ಮಾಡ್ತಾ ಇದ್ದೀರಾ.
ಸರ್, ಪ್ರತಿ ತಿಂಗಳು ಅಂದರೆ ಡೇಟ್ ಸ್ವಲ್ಪ ಹೆಚ್ಚು ಕಮ್ಮಿ ನೋಡಿಕೊಂಡು ಪ್ರತಿ ತಿಂಗಳು ನಾವು ಮಂತ್ರಾಲಯ ದರ್ಶನ ಮಾಡೋ ಅಂತ ಕೆಲಸ ಮಾಡ್ತಾ ಇದ್ದೀರಿ.
ಹಾ
ಎಲ್ಲ ಅವ್ರ ದಯ, ನಮ್ದೇನಿಲ್ಲ.
ಹೌದು,
ಅವ್ರು ಯಾವ ಥರ ನಮ್ಗೆ ದಾರಿ ಕೊಡ್ತಾರೋ ಆ ಥರ ನಾವು ಹೋಗ್ತಾ ಇರ್ಬೇಕಷ್ಟೇ.
ಅದೇ ಅವ್ರು ಮಾಡಿಸ್ತಾ ಇದ್ದಾರೆ.
ಹೌದು,
ಸೊ ಅಂತಹ ಒಂದು ಸೇವೆಯನ್ನ ನಿಮಗೆ ಕೊಟ್ಟಿದ್ದಾರೆ, ಮಾಡ್ಕೊಂಡೋಗಿ.
ಆ ದೇವಸ್ಥಾನದೂ ಅಷ್ಟೇ ಸರ್, ನಾವು ದೇವಸ್ಥಾನ ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ ಅಂತಿದ್ದು. ನಮ್ಮನ್ನೆಲ್ಲ ಕಿಂಡಲ್ ಮಾಡ್ತಾಯಿದ್ರು ಜನ, ಇರೋ ದೇವಸ್ಥಾನ ದಬ್ಬಿಟ್ಟ ಕಟ್ಟಕ್ಕಾಗಲ್ಲ, ಹಂಗೆ ಮಾಡ್ಬಿಡ್ತಾರೆ ಹಿಂಗೆ ಮಾಡ್ಬಿಡ್ತಾರೆ.
ಹಾ ಹಾ
ಫಸ್ಟ್ನೇ ಸಲ ನಾನು ಮಂತ್ರಾಲಯ ಬಂದಾಗ ಬೆಡ್ ಹಾಕಿದ್ರಿ.
ಹ್ಮ್ ಹಾ
ನಾನು ಮಂತ್ರಾಲಯದಲ್ಲಿ ಇರ್ಬೇಕಾದ್ರೆ ಇಲ್ಲಿ ಬೆಡ್ ಆಯಿತು, ಯಾರು ಇಲ್ಲ ಅಲ್ಲಿ ನೋಡ್ಕೊಳ್ಳೋದಕ್ಕೂ, ಆದರೂ ಬೆಡ್ ಆಯಿತು.
ಓಕೆ.
ಎರಡನೇ ಸಲ ಮಂತ್ರಾಲಯ ಹೋಗ್ಬಿಟ್ಟು ಬರೋ ಹೊತ್ತಿಗೆ ಮೋಲ್ಡ್ ಲೆವೆಲ್ ಬಂದಿದೆ.
ಹ್ಮ್
ಈ ಸಲ ಮೂರನೇ ಸಲ ಮಂತ್ರಾಲಯ ಹೋಗಕ್ಕೆ ಅದು ಮೋಲ್ಡ್ ಹಾಕಬೇಕು ಅಂತ.
ಆಗುತ್ತೆ
ಅಂದರೆ ಎಲ್ಲರಿಗೂ ನಾನು ಹೇಳೋದು, ರಾಯರ ಭಕ್ತರಲ್ಲಿ ವಿನಂತಿ, ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ ಎಲ್ಲರಿಗೂ.
ಹ್ಮ್
ಯಾಕಂದರೆ ಅವರಿಂದನೇ ಇವತ್ತು ಆ ದೇವಸ್ಥಾನ ರೆಡಿ ಆಗ್ತಾ ಇರೋದು.
ಹೌದು. ಹ್ಮ್
ಎಲ್ಲ ರಾಯರ ಭಕ್ತರಿಂದನೇ ಆ ಮಟ್ಟಕ್ಕೆ ಬಂದಿರೋದು.
ಹೌದು ಹೌದು.
ರಾಯರ ಭಕ್ತರೇ ಇಲ್ಲಾಂದ್ರೆ ಇವತ್ತು ದೇವಸ್ಥಾನ ರೆಡಿ ಆಗ್ತಾ ಇರಲಿಲ್ಲ.
ಅದೇ ರಾಯರು ಅವರ ಭಕ್ತರ ಮೂಲಕ ಒಂದು ಇದು ಮಾಡ್ತಾ ಇದ್ದಾರೆ. ಇವರ ಒಂದು ಸೋಷಿಯಲ್ ಪೇಜ್ ಇದೆ. ಸೊ ಅದರಲ್ಲಿ ಬಹಳ ಜನ ಪ್ರೇರಣೆಯಾಗಿ ಅವರೇ ಸ್ವಪ್ರೇರಿತವಾಗಿ ಎಲ್ಲ ಸಹಾಯ ಮಾಡಿ ಈಗ ಒಂದು ಲೆವೆಲ್ ಅದೊಂದು ದೇವಾಲಯನ ಕಟ್ಟಬೇಕಂತ ಸಹಾಯ ಮಾಡಿದ್ದಾರೆ. ಅವರು ಕೂಡ ಧನ್ಯವಾದ ಹೇಳ್ತಾರೆ.
ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಸ್ನೇಹಿತರು ಮತ್ತು ರಾಯರ ಭಕ್ತರು ಎಲ್ಲ ಸೇರಿ ಅದಕ್ಕೆ ಸಹಾಯ ಮಾಡಿದಂಥ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ.
ಧನ್ಯವಾದ. ಹೀಗೆ ಅವ್ರಿಗೆ ಸಪೋರ್ಟ್ ಇರಲಿ. ಯಾಕಂದ್ರೆ
ಯಾಕಂದರೆ ಅದರಲ್ಲಿ ಇನ್ನೊಂದು ಏನಾಗಿದೆ ಅಂದರೆ ಸರ್, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ದಾಗಿಂತ ಏನು ಅನ್ಕೊಂತಾರೆ ಜನ, ಇದು ಫೇಕು, ಯಾರೋ ದುಡ್ಡು ಮಾಡೋದಕ್ಕೆ ಮಾಡ್ತಾ ಇದ್ದಾರೆ, ಇವ್ರದ್ದು ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ ಜನ ಅನ್ನೋ ಉದ್ದೇಶದಿಂದ ಇದು ಮಾಡ್ತಾರೆ.
ಹ್ಮ್
ನಾವೇನು ಮಾಡ್ತಾ ಇದ್ರೆ ಪ್ರತಿಯೊಬ್ಬರು ಅವ್ರು ಫೋನ್ ಮಾಡಿದ್ರ ಇಲ್ಲ ಮೆಸೇಜ್ ಮಾಡಿದ್ರು ಸಹ ನಾನೇನಾಯ್ತು ಪಿನ್ ಟು ಪಿನ್ ಅವ್ರಿಗೆ ಎಲ್ಲ ಡೀಟೇಲ್ಸ್ ಫುಲ್ಲು ಲೊಕೇಶನ್ ಸಮೇತ ಅವ್ರು ಕಳಿಸ್ಬಿಡ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ ಬೇಕಾರೆ ಅಂತ.
ಒಂದು ವಿವರಣೆಯನ್ನ ಕೊಡ್ತೀರಾ. ಹ್ಮ್. ಹೌದು. ಅದೇ ಏನಂದ್ರೆ <clears throat> ಭಕ್ತಿ ಮತ್ತೆ ಸಮಾಧಾನ, ತಾಳ್ಮೆ ಅನ್ನೋದು ತುಂಬಾ ಬೇಕಾಗುತ್ತೆ. ಭಕ್ತಿ ಬೇಕು ಅಂದ್ರೆ ನಾವು ತಾಳ್ಮೆ ಆಗಿರ್ಬೇಕು. ಸೊ ಇಂಥವೆಲ್ಲ ಬರ್ತವೆ, ಹೆದರ್ಸ್ಕೊಂಡು ಮುಂದೆ ಹೋಗ್ಬೇಕು.
ಎಲ್ಲ ಅದಕ್ಕೆಲ್ಲ ಧೈರ್ಯ ಕೊಡ್ತಾರೆ ಸರ್ ಗುರುಗಳು.
ಹೌದು, ಎಲ್ಲವನ್ನ ಮಾಡಿಸ್ಕೊಂಡು ಹೋಗ್ತಾರೆ. ಸೊ ನಿಮ್ಮ ಒಂದು ಈ ಒಂದು ಪೂಜೆಗೆ ಚೆನ್ನಾಗಿ ಮಾಡಿದ್ದೀರಾ. ಸೊ ಹೀಗೆ ಮಾಡ್ಕೊಂಡು ಹೋಗಿ.
ಚೆನ್ನಾಗಿ ಮಾಡಿದ್ರಿ ಅಂದ್ರೆ ಅವರು ನಮಗೆ ಅಷ್ಟೊಂದು ಇದು ಕೊಟ್ಟಿದ್ದಾರೆ ಸರ್. ಅವ್ರಿಲ್ಲ ಅಂದ್ರೆ ನಾವಿಲ್ಲ.
ಹೌದು.
ಆ ಗುರುಗಳ ಆಶೀರ್ವಾದದಿಂದ ಹೇಳಿಲ್ವಾ, ನಾನು 100 ರೂಪಾಯಿ ಹೂವು ತಗೊಬಂದು ಪೂಜೆ ಮಾಡ್ಬೇಕಾದ್ರೆ ನಾನು ಜಗಳ ಮಾಡ್ತಾ ಇದ್ದೆ.
ಹ್ಮ್.
ಈಗ ಗುರುವಾರ ಬಂದರೆ ನಮ್ಮನೇಲಿ ಒಂಥರ ಹಬ್ಬ ಇದ್ದಂಗೆ,
ಹೌದು, ಪ್ರತಿಯೊಂದು ಗುರುವಾರನ ಹಬ್ಬ ಕಾಣ್ತಾ ಇದೆ.
ಪ್ರತಿ ಗುರುವಾರನೂ ಹಬ್ಬ ಇದ್ದಂಗೆ.
ಸೊ ಹೀಗೆ ಎಲ್ರಿಗೂ
ನಮ್ಮಲ್ಲಿ ಬೇಡ ಬಿಟ್ಟೋಯ್ತು, ನಾನ್ ವೆಜ್ ಬಿಟ್ಬಿಟ್ರಿ, ಎಲ್ಲ ಬಿಟ್ಬಿಟ್ಟಿದ್ದೀರಿ ಇವಾಗ ಎಲ್ಲ. ಇವಾಗ ಏನಿದ್ರು ಅವ್ರ ಪಾದಕ್ಕೆ ಶರಣ ಬೇಕು ಅನ್ನೋದು ಅಷ್ಟೇ ನಮ್ಗೆ ಗುರಿ ಇವಾಗ
ಅಷ್ಟೇ, ಅವ್ರ ಸೇವೆ ಮಾಡಿಕೊಂಡು ಇರೋವರೆಗೂ ಮಾಡ್ಕೊಂಡು ಹೋಗಿದೆ.
ಅಷ್ಟೇ.
ಇಷ್ಟೇ ಅಲ್ಲ, ಇನ್ನೂ ಎಷ್ಟೋ ಜನ ಇದ್ದಾರೆ ಅದಂತ ಒಂದು ಕೆಲವ್ರು ಹೇಳ್ಕೊಂತಾರೆ, ಕೆಲವ್ರು ಹೇಳ್ಕೊಳಲ್ಲ. ಸೊ ಇದೊಂದು Rayarabhaktha ಚಾನಲು ನಿಮ್ಗೊಂದು ಉತ್ತಮ ವೇದಿಕೆ ಆಗಿದೆ. ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಪ್ರೇರಣೆ ಏನಿದೆ ಅದನ್ನು ಹೇಳ್ಕೊಬೋದು. ಇದು ರಾಯರು ಕೂಡ ತಲುಪುತ್ತೆ. ಪ್ರತಿಯೊಬ್ಬ ಭಕ್ತರು, ರಾಯರ ಭಕ್ತರು Rayarabhaktha ಚಾನಲ್ ನೋಡಿ ಈ ಥರ ಪ್ರೇರಣೆಯಾದಂತಹ ಹಲವಾರು ವಿಡಿಯೋಗಳು ಬರ್ತಾ ಇದೆ. ಸೊ ನಿಮ್ಮೆಲ್ಲರ ಬೆಂಬಲ ಇದೆ, ರಾಯರ ಮುಖ್ಯ ಒಂದು ಮಾರ್ಗದರ್ಶನ ಇದೆ. ಇದು ರಾಯರ ಭಕ್ತ ಅಲ್ಲ, ಇದು ರಾಯರ ಚಾನಲ್ಲು. ಸೊ ಅಂತೆಯೇ ನಾನು ನಿಮ್ಮೆಲ್ಲ ಕೇಳ್ಕೊತೇನೆ. ಧನ್ಯವಾದ.
SriRaghavendraSwamy MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.